ಬಂಧುಗಳೇ ಏನು ಒಬ್ಬ ಭ್ರಷ್ಟ ಒ ಸರ್ವೇಷನ ಅಮಾನತ್ ಮಾಡಬೇಕು ಅಂತ ನಾವು ನಿರಂತರ ಹದಿನಾರನೇ ದಿವಸ ಹೋರಾಟಕ್ಕೆ ಕಾಲಿಟ್ಟಿದ್ದೀವಿ ಹದಿನೈದನೇ ದಿವಸದಿಂದ ಹದಿನಾಲ್ಕು ದಿವಸದಿಂದ ಸ್ವಲ್ಪ ಬಿಸಿ ಮುಟ್ಟತು ಇನ್ನೂ ನಾವು ಅಂದ್ಕೊಂಡಿದ್ದು ಸಾಧಿಸಿಲ್ಲ ಅಂತಲೇ ನಮಗೊಂದು ಕಡೆ ಬೇಸರವಿದೆ ಆದರೆ ಎಲ್ಲೋ ಒಂದು ಕಡೆ ರಾಜನಾಯಕರು ಮತ್ತೆ ನಾಯಕರು ಮತ್ತೆ ರಾಜ್ಯ ಸಮಿತಿ ಜಿಲ್ಲಾ ಸಮಿತಿ ಕೆಲವರು ನಮ್ಮ ಜೊತೆಯಲ್ಲಿರೋರು ಬೆಂಗಳೂರಿಗೆ ಹೋಗ್ಬಿಟ್ಟು ಪ್ರಿಯಾಂಕಾ ಖರ್ಗೆ ಸಾಹೇಬ್ರ ಹತ್ರ ಮಾತಾಡಿ ಸಿ ಎಸ್ ಹತ್ರ ಮಾತಾಡಿ ಇದಕ್ಕೆ ಒಂದು ಒಂದು ಅಂತ್ಯ ತನಕ್ಕೆ ಮಾತಾಡಿದ್ದಾರೆ ಆ ಕಡೆಯಿಂದನೂ ಒಂದು ವರ್ಕ್ ನಡೀತಾ ಇದೆ ಸಿಇಒನು ಹತ್ರ ನಿನ್ನೆ ಹೋಗಿ ಭೇಟಿ ಮಾಡ್ಕೊಂಡು ನಾಯಕರು ಮತ್ತೆ ಇಲ್ಲಿಗೆ ಬಂದಿದ್ರು ಅವರು ನಮ್ಗೆ ಏನು ಹೇಳಬೇಕು ನಮ್ಗೊಂದು ಕಿವಿ ಮಾತು ಹೇಳ್ಬಿಟ್ಟು ಹೋಗಿದ್ದಾರೆ ಇದು ಮುಗಿದ ತಕ್ಷಣ ರಾಜ್ಯ ಸಮಿತಿಯಲ್ಲಿ ರಾಜ್ಯದಲ್ಲಿ ಕೂತ್ಕೊಂಡು ಪ್ರಿಯಾಂಕಾ ಖರ್ಗೆ ಆ್ಯಂಡ್ ಸಿ ಎಸ್ ಹತ್ರ ಕೂತ್ಕೊಂಡು ಚರ್ಚೆ ಮಾಡಿ ಇದಕ್ಕೆ ಆತನ ಸಸ್ಪೆಂಡ್ ಮಾಡೋಕೆ ಯಾವ್ಯಾವ ರೀತಿಯಲ್ಲಿ ನಮ್ಮ ಹತ್ರ ಇರೋ ದಾಖಲೆ ತಗೊಂಡು ಬನ್ನಿ ಹೇಳಿದ್ದಾರೆ ನಾವು ಅಲ್ಲಿಗೆ ಹೋಗ್ಬಿಟ್ಟು ಇನ್ನು ಹೋರಾಟವನ್ನು ಮಾಡ್ತೀವಿ ಇಲ್ಲೇ ಕೂತ್ಕೊಂಡು ಮಾಡೋಕ್ಕಾಗಲ್ಲ ಅದೇ ರೀತಿ ನಮ್ಮ ತಾಲೂಕಿನ ಶಾಸಕರು ಎರಡು ಸರ್ತಿ ಬಂದಿದ್ರು ಒಂದು ಸರ್ತಿ ಬರೋಕ್ಕೆ ಹೇಳಿದ್ರು ನಾನೇ ಬೇಡ ಅಂತ ಹೇಳಿದೆ ಎರಡು ಎರಡು ಸರ್ತಿ ಬಂದು ನಿಮಗೊಂದು ಸಿಹಿ ಸುದ್ದಿ ಅದನ್ನ ಟ್ರಾನ್ಸ್ಫರ್ ಮಾಡ್ತಿದ್ದಾರೆ ಇಲ್ಲಿ ಫುಲ್ಲು ತೃಪ್ತಿ ಇಲ್ಲದಿದ್ರು ಅಲ್ಪ ಸ್ವಲ್ಪ ತೃಪ್ತಿ ಇದೆ ಇನ್ನು ಆಗ್ಬೇಕಾಗಿರೋ ಜಾಸ್ತಿ ಆಗಿರೋ ಇರೋದ್ರಿಂದ ನಾನು ಅದಕ್ಕೆ ಸಿ ಎಸ್ ಅವ್ರ ನಮ್ಮ ಡಿ ಎಸ್ ಸಾಹೇಬ್ರನ್ನ ಪದೇ ಪದೇ ಈ ಒಂದು ಮಾಧ್ಯಮದ ಮುಖಾಂತರ ನಿಮ್ಮನ್ನು ಕೇಳ್ಕೊಡ್ತೀವಿ ಸರ್ ತಾವು ಬಂದಿರೋದಕ್ಕೆ ಗೌರವ ಯಾಕಂದ್ರೆ ಆರನೇ ಸರ್ತಿ ಬಂದಿದ್ದೀರಾ ಎಸ್ ಸರ್ತಿ ಬಂದ್ರು ಎಲ್ಲೋ ಒಂದ್ ಕಡೆ ನಮ್ಗೆ ಸಂಪೂರ್ಣ ಆ ತೃಪ್ತಿ ಆಗಿಲ್ಲ ಇನ್ನು ನಮ್ಗೆ ತೃಪ್ತಿ ಆಗಿಲ್ಲ ಸದ್ಯಕ್ಕೆ ಅವನ್ನ ವರ್ಗಾವಣೆ ಮಾಡಿದ್ದೀರಾ ಆಯ್ತು ಮುಂದಿನ ತನಕ ಆದ್ರೂ ನಿಷ್ಠೆಯಿಂದ ನಡೆದು ಅದ ಶಿಸ್ತು ಕ್ರಮ ಆಗಬೇಕು ಅಷ್ಟು ತನಕ ನಾವು ಬಿಡಲ್ಲ ನೀವು ಇದನ್ನು ದಯವಿಟ್ಟು ಇದು ನಿಮ್ಮ ಸಮಸ್ಯೆ ಅಂತ ಕೈ ತಗೊಂಡು ನೀವು ಮಾಡಬೇಕಾಗತ್ತೆ ನೆಕ್ಸ್ಟ್ ನಾವು ಒಂದು ಈ ವಾರ ಆದಮೇಲೆ ನಾಗರಾಜನ್ ನಾಗರಾಜನವರು ಎಲ್ಲ ಮುಗಿದುಕೊಂಡು ಬಂದ ಮೇಲೆ ಸಿ ಎಸ್ ನಿಮ್ಮ ಸಿಇಒ ಜಿಲ್ಲಾ ಸಮಿತಿಯಿಂದ ಸಿಇಒ ಅಂದ್ರೆ ನೀವು ನಮ್ಮ ತಾಲೂಕಿನ ಬಾಡಿ ಏನು ನಮಗೆ ಇಷ್ಟು ದಿನ ನಮ್ಮ ಜೊತೆ ರಾತ್ರಿ ಆಗಲಿ ಸಹಕಾರ ಕೊಟ್ಟಂತ ಎಲ್ಲರೂ ನಾವು ಬರ್ತೀವಿ ಕೂತ್ಕೊಂಡು ಚರ್ಚೆ ಮಾಡಿ ಇದಕ್ಕೊಂದು ಅಂತ್ಯ ಆಡಬೇಕಾಗಿದೆ ಏನು ಮೀಟಿಂಗ್ ಮಾಡಿಸ್ಬೇಕಾಗಿರೋ ಜವಾಬ್ದಾರಿ ತಂದಾಗಿರುತ್ತೆ ಅದೇ ರೀತಿ ನೀವು ಬಂದಿದ್ದಕ್ಕೆ ನಿಮ್ಗೂ ಧನ್ಯವಾದಗಳು ಹೇಳ್ತಾ ಇದೀನಿ ಯಾಕಂದ್ರೆ ಇನ್ನ ಮಾತಾಡೋದು ಜಾಸ್ತಿ ಇದೆ ಇಲ್ಲಿ ಮುಗಿದಿಲ್ಲ ಇದು ಆರಂಭ ಅಂತೆ ಅಲ್ಲ ಇಲ್ಲಿಂದ ಬೆಂಗ್ಳೂರ್ವರೆಗೂ ಇನ್ನ ಹೋರಾಟ ನಡೆಯುತ್ತೆ ಅಂತ ಹೇಳ್ತೀನಿ ಇಲ್ಲಿಂದ ನಮ್ಮನ್ನ ಎಸ್ಪಿಟಿ ಖುಷಿ ಪಟ್ರೆ ಈ ಪೆಂಡಲ್ ಸೀದಾ ನಿಮ್ ಜಿಲ್ಲಾ ಪಂಚಾಯತ್ ಬರುತ್ತೆ ಬರತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ ಪಡ್ತೀನಿ ಅದ್ರಲ್ಲಿ ಶಿಕ್ಷೆ ಆಗಿಲ್ಲ ಅದ ಜಿಲ್ಲಾ ಈ ಪೆಂಡಲ್ ಜಿಲ್ಲಾ ಪಂಚಾಯತ್ ಬರಕ್ಕೆ ಇದಾಗತ್ತೆ ಆಗ್ಬೋದಾ ಸರ್

ಎಲ್ಲೋ ಒಂದ್ ಕಡೆ ಸರ್ ಸರ್ ನೀವು ನೀವು ಕ್ಲಾರಿಟಿ ಕೊಡಿ ನಾನ್ ಕೊಟ್ಬಿಡ್ತೀನಿ ನಮ್ಮ ತಾಲೂಕಿನ ಚಾರ್ವಸ್ ಬಗ್ಗೆ ನಾನು ಕ್ಲಾರಿಟಿ ಕೊಟ್ಬಿಡ್ತೀನಿ ನಮ್ಮ ಶಾಸಕರು ಯಾವಾಗ ಮಾರ್ಬಹುದಾಗಿತ್ತು ಎಲ್ಲೋ ಒಂದ್ ಕಡೆ ಅವರು ಒಕ್ಕಲಿಗ ಜನಾಂಗಕ್ಕೆ ಸೇರಿದವರು ಪ್ರಭಾವಿಗಳು ಅನುಮಂತರು ನೆಕ್ಸ್ಟ್ ಮತಗಳು ಬರೋಲ್ಲ ಭಯ ಪಟ್ಟಿರ್ತಾನೆ ಪಾಪ ಅಲ್ಲ ಅದು ನೀವು ಅದಕ್ಕೆ ಅವ್ರು ಹೇಳಿದ್ದಾರೆ ಎಲ್ಲೋ ಒಂದ್ ಕಡೆ ಇನ್ನೂ ಭಯ ಇರುತ್ತೆ ಅವ್ರಿಗೆ ಇವತ್ತು ಬರ್ಬೇಕಾಗಿತ್ತು ಸ್ಥಳಕ್ಕೆ ಈಗ ನಾವು ಒಂದು ಹದಿನಾರು ದಿವಸದಿಂದ ಕೂತಿದ್ದೀವಿ ಅವ್ರ ಜನಾಂಗಕ್ಕೆ ಸೇರಿರೋರು ಅವರು ಏನಪ್ಪಾ ಎಸ್ ಸಿ ಎಷ್ಟು ನೀವು ಕೂತಿದ್ದೀರಾ ಏ ಇದಪ್ಪ ನಾನು ಇದೀನ ಪರವಾಗಿ ಅಂತ ಒಂದು ಮಾತು ಹೇಳ್ಬಹುದಾಗಿತ್ತು ಎಲ್ಲ ಒಂದ್ ಕಡೆ ಅವ್ರಿಗುನು ಜನರಲ್ ನೋಡಿದ್ರೆ ಭಯ ಸ್ವಾಮ್ಯ ಎಷ್ಟು ಮತ ಹಾಕಲ್ಲ ಅಂತ ಅದ ಅವ್ನ ಕೇಳಿ ಅವ್ರಿಗೆ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ ಯಾಕಂದ್ರೆ ಈ ಹೋರಾಟದಲ್ಲಿ ಪ್ರತಿಯೊಬ್ಬ ಈಗ ಮೊನ್ನೆ ತಾನೇ ದಲ್ ಸಂಗರ್ ಸಂಸ್ಥೆ ಭೀಮವಾದವರು ಅಂಬೇಡ್ಕರ್ವಾದ ಯಾವ್ದು ಭೀಮವಾದ ಅಂಬೇಡ್ಕರ್ವಾದವರು ಮಾಲೂರಲ್ಲಿನೂ ಒಂದು ತಹಸೀಲ್ದಾರ್ಗೆ ಮನವಿ ಕೊಡುವ ಮುಖಾಂತರ ಜಿಲ್ಲಾಧಿಕಾರಿಗೆ ತಲುಪಿಸಿದ್ದಾರೆ ಹಾಗಾಗಿ ಅವ್ರಿಗೂ ಎಲ್ಲ ನಮ್ಮ ಹಿಂದೆ ಬಂದು ನಮ್ಗೆ ಸಹಕಾರ ಕೊಟ್ಟಂತ ಎಲ್ಲ ಬಂಧುಗಳಿಗೂ ಸಂಘದ ಸಂಘ ಪರಿವಾರದವ್ರಿಗೂ ಮತ್ತೆ ರಾತ್ರಿ ಆಗಲು ನಮ್ಮ ಸಂಯೋಜ ಸಮಿತಿ ಹಾಗೂ ರೈಟ್ ಮಿತ್ರದ ಮಿತ್ರರು ಏನು ನಮಗೆ ರಾತ್ರಿಯಾಗಲು ನಮ್ಮ ಜೊತೆ ಇದಾರೆ ಅವ್ರಿಗೂನು ಈ ಹೋರಾಟದ ಸಣ್ಣ ಜಯ ಸಿಕ್ಕಿದೆ ಇಲ್ಲಿ ನಮ್ಗೆ ಇನ್ನ ಪೂರ್ತಿ ಸಹ ಜಯ ಸಿಕ್ಕಿಲ್ಲ ಅಂದ್ರೆ ಅದ್ಮೇಲೆ ತಪ್ಪಿಸಿದ ಮೇಲೆ ನೆಕ್ಸ್ಟ್ ಶಿಕ್ಷೆ ಆಗಿಲ್ಲ ಅಂದ್ರೆ ನಾವು ಈ ಪೆಂಡಾಲನ್ನ ನಾವು ಸಾಹಿಬ್ರ ಗಮನಕ್ಕೆ ತರ್ತಾ ಇದೀವಿ ಜಿಲ್ಲಾ ಪಂಚಾಯತಿ ಹತ್ರ ಈ ಧರಣಿಯನ್ನು ಮಾಡೋಕೆ ಮುಂದೆ ನಾವೆಲ್ಲ ತೀರ್ಮಾನ ತಗೋ